ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ನೀರಾವರಿ ಯೋಜನೆಗಳ ತಡೆಯಾಜ್ಞೆ ರದ್ದು, ಮಾಜಿ ಶಾಸಕರ ಬೆಂಬಲಿಗರಿಂದ ನಗರದಲ್ಲಿ ವಿಜಯೋತ್ಸವ. ಕೆಸಿ ವ್ಯಾಲಿ, ಎಚ್ಎನ್ ವ್ಯಾಲಿಗಳ ತಡೆಯಾಜ್ಞೆಯ ದಾವೆ ಸುಪ್ರೀಂ ಕೋರ್ಟ್ನಲ್ಲಿ ರದ್ದು ಮಾಡಿದ ಹಿನ್ನೆಲೆಯಲ್ಲಿ ಮಾಜಿ ಶಾಸಕ ಡಾಕ್ಟರ್ ಎಂಸಿ ಸುಧಾಕರ್ ಅವರ ಬೆಂಬಲಿಗರು ಇಂದು ನಗರದಲ್ಲಿ ಬೈಕ್ ರ್ಯಾಲಿ ನಡೆಸಿ, ಪಟಾಕಿ ಸಿಡಿಸಿ ವಿಜಯೋತ್ಸವ ಆಚರಣೆ ಮಾಡಿದರು. ಮೆರವಣಿಗೆಯಲ್ಲಿ ಕೆಸಿ ಮತ್ತು ಎಚ್ಎನ್ ವ್ಯಾಲಿ ಜಾರಿಗೆ ತರಲು ಅವಿರತ ಶ್ರಮ ವಹಿಸಿದ್ದ ಸ್ಪೀಕರ್ ರಮೇಶ್ ಕುಮಾರ್ ಅವರ ಪರ ಜೈಕಾರದ ಘೋಷಣೆ ಮಾಡಿದರೆ, ಈ ಯೋಜನೆಗಳಿಗೆ ಅಡ್ಡಿಪಡಿಸಿದವರ ವಿರುದ್ಧ ಧಿಕ್ಕಾರ ಹಾಕಿದರು. ನಂತರ ಭೇಟಿ ಮಾಡಿದ ವರದಿಗಾರರೊಂದಿಗೆ ಮಾತನಾಡಿದ ಮಾಜಿ ಶಾಸಕ ಡಾಕ್ಟರ್ ಎಂಸಿ ಸುಧಾಕರ್ ಅವರು, ಕೆಸಿ ವ್ಯಾಲಿ ಮತ್ತು ಎಚ್ಎನ್ ವ್ಯಾಲಿಗಳ ದಾವೆಯ ರದ್ದು ವಿಚಾರ ನಮ್ಮ ಅವಿಭಜಿತ ಜಿಲ್ಲೆಗಳಿಗೆ ನಾಳೆ ಬರುವ ಯುಗಾದಿ ಹಬ್ಬ ನಮಗೆ ಹಿಂದೆ ಬಂದಿದೆ ಎಂದರೆ ತಪ್ಪಾಗಲಾರದು ಎಂದರು. ಎರಡು ಜಿಲ್ಲೆಗಳ ಜನತೆಯ ಪರವಾಗಿ ಹಿರಿಯ ವಕೀಲರ ಮುಖಾಂತರ ಜನರ ನೀರಿನ ಬವಣೆ ಸಂಪೂರ್ಣವಾಗಿ ಮನವರಿಕೆ ಮಾಡಿಕೊಟ್ಟ ಪರಿಣಾಮ ವಾದ ಮಂಡಿಸಿ ಎರಡು ಜಿಲ್ಲೆಗಳಿಗೆ ಜಯ ದೊರಕಿಸಿಕೊಟ್ಟಿದ್ದಾರೆ ಎಂದರು. ಈ ನೀರಾವರಿ ವಿಚಾರದಲ್ಲಿ ಕೆಲವರು ಬಾಯಿ ಮಾತಲ್ಲಿ ಒಂದು ಮಾತು ಆಡಿದರೆ ಅಡ್ಡಿಪಡಿಸಲು ಅವರಿಗೆ ಪ್ರೋತ್ಸಾಹಿಸುವ ಕೆಲಸ ಸಹ ನಡೀತಾ ಇತ್ತು ಎಂದು ದೂರಿದರು. ಎಎನ್ಎಂಆರ್ ನ್ಯೂಸ್ಗಾಗಿ ನಾಗರಾಜ್ ಮತ್ತು ಇಮ್ರಾನ್ ಪಾಷಾ, ಚಿಂತಾಮಣಿ.
ನಮ್ಮ ಪರವಾಗಿ ಬಂದಿದೆ.
ಶಾಶ್ವತ ನೀರಾವರಿಗೆ ಸಿಕ್ಕಂತಹ ದೊಡ್ಡ ಜಯ. ಕೆಸಿ ವ್ಯಾಲಿ ಬಗ್ಗೆ ಕೆಲವು ಪಕ್ಷದ ಹಿತಾಸಕ್ತಿಗಳು ಸುಪ್ರೀಂ ಕೋರ್ಟ್ನಲ್ಲಿ ದಾವೆ ಹೂಡಿದ್ರು. ಅದರ ವಿರುದ್ಧವಾಗಿ ರಮೇಶ್ ಕುಮಾರ್ ಅವರು ಹಾಗೆ ಇತರ ಎಲ್ಲರೂ ಸೇರಿ ಇವತ್ತು ನಮ್ಮ ಕೆಸಿ ವ್ಯಾಲಿ ನೀರು ಹರಿಸೋದಕ್ಕೆ ಜಯ ಸಿಕ್ಕಿದೆ. ಆ ಸುಪ್ರೀಂ ಕೋರ್ಟ್ ಅನುಮತಿ ಸಿಕ್ಕಿದೆ. ಇದು ನಮ್ಮ ರಮೇಶ್ ಕುಮಾರ್ ಅವರಿಗೆ ಸಂದಿರ್ತಕ್ಕಂಥ ಜಯ. ಅವರು ಕಲಿಯುಗದ ಭಗೀರಥರಾಗಿರ್ತಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳು ತಿಳಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಈ ದಿನ ದೆಹಲಿಯಲ್ಲಿ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಇದ್ದಂಥ ದಾವೆ ಕೆಸಿ ವ್ಯಾಲಿ ಮತ್ತು ಎಚ್ಎನ್ ವ್ಯಾಲಿ ವಿರುದ್ಧವಾಗಿ ಕೆಲವರು ಅಲ್ಲಿ ಹೋಗಿ ತಡೆಯಾಜ್ಞೆಯನ್ನು ತಂದಿದ್ರು. ಆ ವಿಚಾರವಾಗಿ ಇವತ್ತು ಸುದೀರ್ಘವಾಗಿ ವಿಚಾರಣೆ ಆಗಿ ಆ ಒಂದು ದಾವೆಯಲ್ಲಿ ಯಾವುದೇ ಹುರುಳಿಲ್ಲ ಅಂತ ಹೇಳಿ ನಮ್ಮ ರಾಜ್ಯ ಸರ್ಕಾರದ ಪರವಾಗಿ, ಈ ಒಂದು ಎರಡು ಜಿಲ್ಲೆಗಳ ಜನತೆಯ ಪರವಾಗಿ ನಮ್ಮ ವಿಧಾನಸಭಾ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ರಮೇಶ್ ಕುಮಾರ್ ಅವರು ಅವಿರತವಾಗಿ ಪ್ರಯತ್ನ ಮಾಡಿ ದಿಲ್ಲಿಯಲ್ಲಿರ್ತಕ್ಕಂಥ ಹಿರಿಯ ವಕೀಲರಿಗೆ ಎಲ್ಲ ಮಾಹಿತಿಯನ್ನ ಒದಗಿಸಿ, ಇದು ಕುಚೇಷ್ಟೆಯಿಂದ ಕೂಡಿರ್ತಕ್ಕಂಥ ದಾವೆ, ಜಿಲ್ಲೆಯ ಜನತೆಯ ಬವಣೆ ಏನಿದೆ ಅಂತಕ್ಕಂಥ ವಿಚಾರವನ್ನ ಅವರಿಗೆ ಸಂಪೂರ್ಣವಾಗಿ ಮನವರಿಕೆ ಮಾಡಿಕೊಟ್ಟ ಪರಿಣಾಮ ಇವತ್ತು ನಮ್ಮ ಪರವಾಗಿದ್ದಂತ ವಕೀಲರು ಬಹಳ ಪರಿಣಾಮಕಾರಿಯಾಗಿ ವಾದವನ್ನ ಮಂಡಿಸಿ ಇವತ್ತು ಸುಪ್ರೀಂ ಕೋರ್ಟ್, ಸರ್ವೋಚ್ಚ ನ್ಯಾಯಾಲಯ ಆ ದಾವೆಯನ್ನು ವಜಾ ಮಾಡಿದೆ. ಇದು ಎರಡು ಜಿಲ್ಲೆಗಳಿಗೆ ಸಂದಂತ ಜಯ. ನಾಳೆ ಬರ್ತಕ್ಕಂಥ ಯುಗಾದಿ ಇವತ್ತು ನಮಗೆ ಇವತ್ತೇ ಬಂದಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಈ ಒಂದು ವಿಚಾರವಾಗಿ ಕೆಲವರು ಬಾಯಿ ಮಾತಲ್ಲಿ ಒಂದ್ ರೀತಿ ಮಾತಾಡ್ತಾ ಇದ್ರು. ನಂತರ ಹಿಂದೆ ಇದಕ್ಕೆ ಏನು ಅಡ್ಡಿಪಡಿಸಬೇಕು ಆ ರೀತಿ ಆ ಎಲ್ಲಾ ಪ್ರಯತ್ನಗಳಿಗೆ ಅವರಿಗೆ ಪ್ರೋತ್ಸಾಹ ಕೊಡ್ತಕ್ಕಂಥ ಕೆಲಸಗಳನ್ನ ಕೆಲವರು ಮಾಡ್ತಾ ಇದ್ರು. ಆದ್ರೆ ಇವತ್ತು ಈ ಎರಡು ಜಿಲ್ಲೆಗಳ ಜನತೆ ಇವತ್ತು ಏನು ಸಂಸ್ಕರಣೆ ಮಾಡಿರ್ತಕ್ಕಂಥ ನೀರು ಕೊಟ್ಟರು ಪರವಾಗಿಲ್ಲ, ನಮಗೆ ಅಂತರ್ಜಲ ವೃದ್ಧಿ ಆಗ್ಬೇಕು ಅಂತಕ್ಕಂಥ ಏಕೈಕ ದೃಷ್ಟಿಯಲ್ಲಿ ಇವತ್ತು ಇದಕ್ಕಾಗಿ ಕಾತರದಿಂದ ಕಾಯ್ತಾ ಇದ್ರು. ಅವರ ಒಂದು ಎಲ್ಲರ ನಿರೀಕ್ಷೆ ಇವತ್ತು ಬಹಳ ಏನು ಒಳ್ಳೆ ರೀತಿಯಲ್ಲಿ ಅಂತ್ಯ ಆಗಿದೆ. ಮುಂದಿನ ದಿನಗಳಲ್ಲಿ ಈ ಅಂತರ್ಜಲ ವೃದ್ಧಿ ಆಗ್ತಕ್ಕಂಥದ್ದಕ್ಕೆ ಅವಕಾಶ ಆಗ್ತದೆ. ಇನ್ನ ಹೆಚ್ಚು ಹೆಚ್ಚು ಕೆರೆಗಳಿಗೆ ಆ ನೀರನ್ನ ಹರಿಸಿದಾಗ ನಮ್ಮಲ್ಲಿರ್ತಕ್ಕಂಥ ಬೋರ್ವೆಲ್ಗಳು, ಬತ್ತಿ ಹೋಗಿರ್ತಕ್ಕಂಥ ಕೊಳವೆ ಬಾವಿಗಳು ಏನು ಪುನರ್ಜೀವ ಪಡ್ತಕ್ಕಂಥದಕ್ಕೆ ಅವಕಾಶ ಇದೆ. ಇದರಲ್ಲಿ ಬಹಳಷ್ಟು ಗೊಂದಲನು ಕೆಲವರು ಸೃಷ್ಟಿ ಮಾಡ್ತಾ ಇದ್ದಾರೆ. ಎರಡನೇ ಹಂತದ ಒಂದು ಸಂಸ್ಕರಣೆ ಸಾಲದು, ಮೂರನೇ ಹಂತದ ಸಂಸ್ಕರಣೆ ಆಗ್ಬೇಕು ಅಂತಕ್ಕಂಥ ಬೇಡಿಕೆ ಕೆಲವರಲ್ಲಿ ಇದೆ. ಆದ್ರೆ ನನ್ನ ಒಂದು ಏನು ಆ ವಿಚಾರವಾಗಿ ಹೇಳ್ಬೇಕಾದಂಥದ್ದು ಏನಂದ್ರೆ, ಇದು ಕುಡಿಯೋ ನೀರಿಗೆ ಬಳಸ್ತಕ್ಕಂಥದ್ದಲ್ಲ. ಇದನ್ನ ಮುಖ್ಯವಾದ ಉದ್ದೇಶ ಕೃಷಿಗೆ ಕೂಡ ಬಳಸ್ತಕ್ಕಂಥದ್ದಕ್ಕಲ್ಲ ಇದರ ಉದ್ದೇಶ ಇರ್ತಕ್ಕಂಥದ್ದು. ಇದು ಕೇವಲ ನಮ್ಮಲ್ಲಿರ್ತಕ್ಕಂಥ ಸಾವಿರಾರು ಕೆರೆಗಳನ್ನ ಇವತ್ತು ಆ ಕೆರೆಗಳನ್ನು ಬಳಸ್ಕೊಂಡು ಆ ಕೆರೆಗಳಲ್ಲಿ ನೀರು ತುಂಬಿಸಿದಾಗ ಅಂತರ್ಜಲ ವೃದ್ಧಿ ಆಗ್ತದೆ. ಇವತ್ತು ನಾವು ಎಷ್ಟೇ ತಾಂತ್ರಿಕವಾಗಿ ತಂತ್ರಜ್ಞಾನ ಎಷ್ಟೇ ಮುಂದುವರೆದ್ರು ಕೂಡ ಭೂತಾಯಿಯಲ್ಲಿರ್ತಕ್ಕಂಥ ಸಂಸ್ಕರಣೆ ಮಾಡ್ತಕ್ಕಂಥ ಗುಣ ನಾವ್ ಯಾರು ಅದನ್ನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆ ಭೂತಾಯಿಯಿಂದ ಭೂತಾಯಿ ಏನು ಈ ನೀರನ್ನ ಇಂಗತಕ್ಕಂಥ ನೀರನ್ನ ತೆಗೆದುಕೊಂಡು ಒಳ್ಳೆ ನೀರನ್ನ ಬೋರ್ವೆಲ್ಗಳ ಮುಖಾಂತರ ಕೊಡ್ತಕ್ಕಂಥ ಅವಕಾಶ ಇರೋದ್ರಿಂದ ಇದನ್ನ ಬಹಳ ಒಂದು ವ್ಯವಸ್ಥಿತವಾಗಿ ಬಹಳ ಪರಿಣಾಮಕಾರಿಯಾಗಿ ಏನು ಸರ್ವೋಚ್ಚ ನ್ಯಾಯಾಲಯದ ಗಮನಕ್ಕೆ ಸಂಬಂಧಪಟ್ಟ ಯಾರು ಜಿಯಾಲಜಿಸ್ಟ್ ಹತ್ರ ಮಾಹಿತಿ ತಗೊಂಡು, ಪ್ರತಿಯೊಬ್ಬರ ಹತ್ರನೂ ಮಾಹಿತಿ ತಗೊಂಡು ಮತ್ತು ಏನು ಇವತ್ತು ಸರಿಯಾದ ರೀತಿಯಲ್ಲಿ ಎರಡನೇ ಹಂತದ ಸಂಸ್ಕರಣೆ ಆಗ್ತಾ ಇಲ್ಲ ಅಂತಕ್ಕಂಥ ಸುಳ್ಳು ವರದಿಗಳನ್ನ ಕೊಟ್ಟಿದ್ರು. ಅದಕ್ಕೆ ಬೇಕಾದಂತ ಸರಿಯಾದ ರೀತಿಯಂತ ವರದಿಗಳು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಇಂದ ಪಡ್ಕೊಂಡು ಅದನ್ನ ಸಲ್ಲಿಸಿ ಇವತ್ತು ನಮಗೆ ಜಯ ಕೊಡ್ತಕ್ಕಂಥ ಕೆಲಸ ಆಗಿದೆ. ಆ ಒಂದು ವಿಚಾರವಾಗಿ ನಾವೆಲ್ಲರೂ ಹರ್ಷ, ನಮ್ಗೆಲ್ರಿಗೂ ಖುಷಿಯಾಗಿದೆ, ಸಂತೋಷ ಆಗಿದೆ. ಹರ್ಷಚಕಿತರಾಗಿ ನಾವೆಲ್ಲರೂ ಇವತ್ತು ನಮ್ಮ ಕಾರ್ಯಕರ್ತರು, ಮುಖಂಡರು ಇದಕ್ಕೆ ಎಲ್ಲಾ ರೀತಿಯಲ್ಲಿ ಪ್ರಾಮಾಣಿಕವಾಗಿ ದುಡಿದಂತ ರಮೇಶ್ ಕುಮಾರ್ ಅವರ ಒಂದು ಏನು ಪ್ರಯತ್ನಕ್ಕೆ ನಾವು ಅವರಿಗೆ ನಾವು ಸ್ಪಂದಿಸಬೇಕು, ಅವ್ರಿಗೆ ಇನ್ನಷ್ಟು ಕೆಲಸಗಳು ಈ ರೀತಿ ಸಮಾಜಮುಖಿ ಕೆಲಸಗಳು ಮಾಡುವಂತದಕ್ಕೆ ಅವ್ರಿಗೆ ಶಕ್ತಿ ತುಂಬಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಇವತ್ತು ನಾವು ನಗರದಲ್ಲಿ ನಮ್ಮ ಮುಖಂಡರುಗಳು, ಕಾರ್ಯಕರ್ತರು ಎಲ್ಲರೂ ಇವತ್ತು ಒಂದು ಬೈಕ್ ರ್ಯಾಲಿ ಮುಖಾಂತರ ಹೋಗಿ ಜನಕ್ಕೆ ಒಂದು ಸಂದೇಶ ಮುಟ್ಟಿಸ್ತಕ್ಕಂಥ ಕೆಲಸ ಆಗಿದೆ. ಆದ್ರೆ ಇಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದು, ಯಾವುದೇ ಸರ್ಕಾರದ ಯೋಜನೆಗಳು ಮಂಜೂರಾದ್ರೆ ಅದಕ್ಕೆ ನಿರ್ದಿಷ್ಟ ಕಾಲಮಿತಿಯಲ್ಲಿ ಮಾಡ್ತಕ್ಕಂಥದ್ದು ಇರ್ತದೆ. ಆದ್ರೆ ಈ ಯೋಜನೆಗೆ ರಮೇಶ್ ಕುಮಾರ್ ಅವರು ಪ್ರತ್ಯೇಕವಾದಂತ ಒಂದು ಮುತುವರ್ಜಿಯನ್ನು ವಹಿಸಿ ಎಲ್ಲೆಲ್ಲಿ ಅಡಚಣೆಗಳು ಬರ್ತವೆ, ಯಾವ ಯಾವ ಕಾರಣಕ್ಕೆ, ಇವೆಲ್ಲವನ್ನ ನಿವಾರಿಸಿಕೊಂಡು, ಆ ಸಮಸ್ಯೆಗಳನ್ನ ನಿವಾರಿಸಿಕೊಂಡು ಇವತ್ತು ಅವರು ಬಹಳ ಸಮಯ ಏನು ಅವಧಿಗೆ ಮುಂಚಿತವಾಗಿ ಆ ನೀರನ್ನು ತಡ್ತಕ್ಕಂಥ ಪ್ರಯತ್ನ ಮಾಡಿದ್ರು, ಯಶಸ್ಸು ಆಗಿತ್ತು. ಆದ್ರೆ ಕೆಲವರಿಗೆ ಅದನ್ನ ತಡ್ಕೊಳ್ಳಿಕ್ಕೆ ಆಗ್ಲಿಲ್ಲ. ಅವರು ಅಧಿಕಾರ ಅವಧಿಯಲ್ಲಿ ಸುಮಾರು 20 ವರ್ಷಗಳಿಗಿಂತ ಹೆಚ್ಚು ಅಧಿಕಾರವನ್ನು ಅನುಭವಿಸಿರ್ತಕ್ಕಂಥ ಬಹಳ ದೊಡ್ಡ ದೊಡ್ಡ ನಾಯಕರುಗಳು, ಉನ್ನತ ಸ್ಥಾನದಲ್ಲಿ ಇರ್ತಕ್ಕಂಥವ್ರು, ದೆಹಲಿ ಮಟ್ಟದಲ್ಲಿ ಇರ್ತಕ್ಕಂಥವ್ರು ಕೂಡ ಇವತ್ತು ಏನು HAL ಇರ್ಬೋದು, ಬೇರೆ ಬೇರೆ ಸಂಸ್ಥೆಗಳು ಅಲ್ಲಿ ಆ ಒಂದು ಪೈಪ್ ಲೈನ್ ಆಗ್ತಕ್ಕಂಥ ಸಂದರ್ಭದಲ್ಲಿ ನ್ಯಾಷನಲ್ ಹೈವೇ ಅಥಾರಿಟಿ ಇರ್ಬೋದು, ಇವರೆಲ್ಲರೂ ಅಡಚಣೆ ಮಾಡಿದ್ರು, ಬಹಳಷ್ಟು ತೊಂದರೆ ಮಾಡಿದ್ರು, ಅನುಮತಿಗಳು ಕೊಡ್ಲಿಲ್ಲ. ಅವ್ರು ಹೇಳಿದ್ರು, ನೀವು ರಸ್ತೆ ಹಾಳು ಮಾಡ್ತೀರಾ, ಇಷ್ಟು ಕೋಟಿ ಕೊಡಿ, ಅಷ್ಟು ಕೋಟಿ ಅಂತ ಹೇಳಿದ್ರು. ನಾವು ರಸ್ತೆ ನಿಮಗೆ ಸರಿ ಮಾಡ್ಕೊಡ್ತೀವಿ ಅಂದ್ರು ಕೂಡ ಏನೋ ಒಂದು ದುರುದ್ದೇಶ ಇಟ್ಕೊಂಡು ಅಡ್ಡಿಪಡಿಸ್ತಕ್ಕಂಥ ಕೆಲಸ ಮಾಡಿದ್ರು. ಇವ್ ಯಾವ